ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನೈಸರ್ಗಿಕವಾದಂಥ ಮನೆಯಲ್ಲೇ ತಯಾರಿಸಬಹುದಂಥ ನೈಸರ್ಗಿಕವಾದಂಥ ಸಾವಯವ ಆರ್ಗ್ಯಾನಿಕ್ ಲಿಪ್ ಬಾಮ್, ತುಟಿ ಲಿಪ್ಸ್ಟಿಕ್, ಲಿಪ್ಸ್ಟಿಕ್ ಅಂತಾರಲ್ಲ, ಲಿಪ್ಸ್ಟಿಕ್ ಅದನ್ನು ತಯಾರು ಮಾಡೋಕ್ಕೆ ಒಂದು ಅದ್ಭುತವಾದಂಥ ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಆರ್ಗ್ಯಾನಿಕ್ ಮತ್ತು ನೋ ಸೈಡ್ ಎಫೆಕ್ಟ್. ಈ ಬಿಟ್ಟು ಬಿಟ್ಟು ಆಸೆ ಕಾಣಿಸುತ್ತೆ, ಅದು ಎಲ್ಲ ಇಲ್ಲ. ಇದನ್ನು ಹಚ್ಚಿ ಇದನ್ನೇನು ಮುಗಿಯತ್ಲ ನಾ ಹೇಳಿದ ಪ್ರಕಾರ ಮಾಡಿದ್ರಪ್ಪ ಅಂದ್ರೆ ನೀವು ಇದನ್ನು ಬಿಟ್ಟರೂ ಸಹಿತ ನಿಮಗೆ ತುಟಿ ಅಗದಿ ಸುಂದರವಾಗಿ ಕಾಣುತ್ತೆ, ಕೆಂಪಾಗ ತೊಂಡಿ ಹಣ್ಣಿನ ಥರ ಕಾಣಿಸ್ತವೆ. ಅಷ್ಟು ಅದ್ಭುತವಾಗಿ ಅಂತ ಕೆಲಸ ಮಾಡುತ್ತಿದ್ದು ಅಂಥ ಲಿಪ್ ಬಾಮ್ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಈಗ ಲಿಪ್ಟಿಕ್, ಲಿಪ್ ಬಾಮ್ ಅಂತಾರೆ, ತುಟಿಗೆ ಹಚ್ಚಿಕೊಳ್ಳೋದು ತುಟಿ ಬಾಮ್ ಅಥವಾ ಲಿಪ್ಸ್ಟಿಕ್. ಲಿಪ್ಸ್ಟಿಕ್ ಅಂತೀವಿ, ಸ್ಟಿಕ್ ಅಂದ್ರೆ ಬಡಿಗೆ, ಲಿಪ್ ಅಂದ್ರೆ ತುಟಿ, ಲಿಪ್ಸ್ಟಿಕ್, ಲಿಪ್ಸ್ಟಿಕ್ ಅಂತೀವಿ ನಾವು, ಹೌದಲ್ಲ? ಆ ತುಟಿಗೆ ಹಚ್ಕೊಳ್ಳೋಂಥ ಒಂದು ಅದ್ಭುತವಾದಂಥ ಮನೆ ಮದ್ದು, ಆರ್ಗ್ಯಾನಿಕ್, ಮನೆಯಲ್ಲೇ ತಯಾರು ಮಾಡ್ಕೋಬೋದು ನೀವು. ಮನೆಯಲ್ಲೇ ಆರ್ಗ್ಯಾನಿಕ್ ಸಾವಯವ ಅಂತಾರೆ, ಆರ್ಗ್ಯಾನಿಕ್ ಸಾವಯವ ಅದನ್ನು ತಯಾರು ಮಾಡ್ಕೋಬೋದು. ಅದಕ್ಕೆ ಏನೇನು ಬೇಕಪ್ಪ ವಸ್ತುಗಳು ಅಂತಂದ್ರೆ, ಬೀಟ್ರೂಟ್ ಗಡ್ಡೆ, ಕೆಂಪಗಿರ್ತೈತಿ ಬೀಟ್ರೂಟ್ ಗಡ್ಡೆ, ಒಂದು ಗಡ್ಡೆ ಒಂದು ಲೆಕ್ಕಕ್ಕೆ ತಗೋರಿ, ಒಂದು ಸೈಜ್ ದೊಡ್ಡದು ಅದು ಏನು ಒಂದು ಗಡ್ಡೆ ಬರ್ತೈತಿ, ಒಂದು ಗಡ್ಡೆ ತಗೋರಿ. ಅದಕ್ಕೆ ವಿಟಮಿನ್ ಇ ಅಂತ ಕ್ಯಾಪ್ಸಲ್ಸ್ ಬರ್ತೈತಿ, ಕ್ಯಾಪ್ಸಲ್ಸ್ ವಿಟಮಿನ್ ಇ ಅಂತ ಬರ್ತೈತಿ, ಆ ಕ್ಯಾಪ್ಸಲ್ಸ್ ಒಂದು ಒಂದು ತಗೋರಿ. ಸ್ವಲ್ಪ ವ್ಯಾಸ್ಲಿನ್, ವ್ಯಾಸ್ಲಿನ್ ಸ್ವಲ್ಪ ತೊಗೋಬೇಕು. ಆ ನಂತರ ಶುದ್ಧವಾದಂಥ ಕೋಕೋನಟ್ ಆಯಿಲ್, ಅಂದ್ರೆ ಒರ್ಜಿನ್ ಕೋಕೋನಟ್ ಆಯಿಲ್ ಅಂತಾರೆ, ಅಂದ್ರೆ ಶುದ್ಧವಾದಂಥ ಕೊಬ್ಬರಿ ಎಣ್ಣೆ ಒಂದು ಸ್ವಲ್ಪ, ಅದೇನು ಭಾಳ ಬೇಕಾಗಿಲ್ಲ ಏನು ರೀ. ಇವನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಇದನ್ನು ಗಡ್ಡೆ ಕ್ಲೀನಾಗಿ ಸ್ವಚ್ಛಗೊಳಿಸಿ ಏನು ರೀ ಅದನ್ನು ಹೆರ್ಚಬೇಕು. ಯಾವ ಈ ಬೀಟ್ರೂಟ್ ಗಡ್ಡಿನ ಹೆಚ್ಚಬೇಕು. ಅದನ್ನು ಹೆಚ್ಚಿ ಸ್ಲೈಸ್ ಮಾಡಿ ಇದಕ್ಕೆ ಮಿಕ್ಸಿಗೆ ಹಾಕಿ ಕುರ್ರನಿಸ್ರಿ. ಅದನ್ನು ಗುರ್ರನಿಸಿ ತೆಗೆದು ಬಿಡ್ರಿ. ತೆಗೆದು ಆನಂತರ ರಸ ಹಿಂಡ್ಕೋಬೇಕು. ಅದನ್ನು ಜ್ಯೂಸ್ ಜ್ಯೂಸ್ ಬರ್ತೈತಲ್ಲ, ಆ ಜ್ಯೂಸು ಹಿಂಡ್ಕೋಬೇಕು ಅದನ್ನು. ಆ ಜ್ಯೂಸ್ ಹಿಂಡ್ಕೊಂಡು ಆ ಜ್ಯೂಸಿಗೆ ಏನು ವಿಟಮಿನ್ ಇ ಕ್ಯಾಪ್ಸಲ್ಸ್ ಬರ್ತೈತಲ್ಲ, ಆ ಇ ಕ್ಯಾಪ್ಸಲ್ಸ್ ಹರಿದ್ರೆ ಬರ್ತೈತೆ, ರಸ ಬರ್ತೈತೆ ಅದ್ರಾಗ. ಆ ರಸ ಹಾಕೋಬೇಕು. ಒಂದು ಕ್ಯಾಪ್ಸಲ್ಸ್, ಭಾಳ ಬೇಡ. ವಿಟಮಿನ್ ಇ ಕ್ಯಾಪ್ಸಲ್ಸ್ ಅಂತ ಹಾಕೋರಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ವ್ಯಾಸಲಿನ್ ಹಾಕೋರಿ. ಒಂದು ಸ್ವಲ್ಪ, ಒಂದಿಷ್ಟು ಒಂದು ಇಷ್ಟು ವ್ಯಾಸಲಿನ್ ಹಾಕೋರಿ. ಹಾಕಿ ಮಿಕ್ಸ್ ಮಾಡಿರಿ. ಆ ನಂತರ ಕೊಬ್ಬರಿ ಎಣ್ಣೆ, ಒರಿಜಿನಲ್ ಕೊಕೊನಟ್ ಆಯಿಲ್ ಅಂತ ಹೇಳಿ ನಾನು, ಶುದ್ಧವಾದಂಥ ಕೊಬ್ಬರಿ ಎಣ್ಣೆ ಸ್ವಲ್ಪ ಹಾಕೋರಿ. ಹಾಕ್ಕೊಂಡು ಸ್ವಲ್ಪ ಅಂದ್ರೆ ಸ್ವಲ್ಪ, ಒಂದು ಅರ್ಧ ಸ್ಪೂನು, ಸ್ಪೂನಾರು ಭಾಳ ಆತು, ಅರ್ಧ ಸ್ಪೂನಾರು ಕಡಿಮೆ ಆತು ಅಂತೀವಲ್ಲ, ಹಂಗೆ ಹಾಕೋರಿ. ಹಾಕ್ಕೊಂಡು ಮಿಶ್ರಣ ಮಾಡಿರಿ. ಮಾಡಿ ಒಂದು ಸಣ್ಣ ಡಬ್ಬ್ಯಾಗ ಹಾಕಿರಿ. ಹಾಕಿ ಫ್ರಿಜ್ನಾಗ ಇಡ್ರಿ. ಗಟ್ಟಿ ಆಗ್ಬೇಕಲ್ಲ ಇದು ಅಷ್ಟು ರಸ ತಯಾರಾಯ್ತು, ಈಗ ಗಟ್ಟಿ ಆಗತ್ತೆ. ಅದು ಫ್ರಿಜ್ನಾಗ ಇಟ್ಟು ಒಂದಿನ ಇಟ್ಟು ಫ್ರಿಜ್ನಾಗ ಇಟ್ಟಂದ್ರೆ ಗಟ್ಟಿ ಆಗತ್ತೆ ಅದು ಐಸ್ದಾಗ. ಅದನ್ನು ದಿನ ಲಿಪ್ಪಿಗೆ ಹಚ್ಕೊಂತ ಬರೋದು. ಆ ಡಬ್ಬಿ ಖಾಲಿ ಆಗತ್ತೇನೆ ನಿಮ್ಮ ಲಿಪ್ಪು ಅಗ್ದಿ ನಂಬರ್ 1. ತೊಂಡೆ ಹಣ್ಣು ಅದು ತುಟಿ ಅಂತ, ತೊಂಡೆ ಹಣ್ಣಿನ ತುಟಿ ಅಂತಾರಲ್ಲ, ಆ ತುಟಿ, ಆ ಥರ ತುಟಿ ಆಕ್ಕವು. ಲಿಪ್ ಅಂದ್ರೆ ತುಟಿ, ಆ ಥರದ್ದು ತುಟಿ ಆಕ್ಕವು. ಏನ್ರಿ, ನೈಸರ್ಗಿಕವಾಗಿ ಅಂತ ನೀವು ಬಿಟ್ಟರು ಏನೂ ಅನ್ಸೋದಿಲ್ಲ ನಿಮಗೆ. ಯಾಕಂದ್ರೆ ಅಷ್ಟು ಇದು ಸುಂದರವಾಗಿಯೇ ಇರ್ತಾವೆ ತುಟಿ. ಲಿಪ್ ಅಂತಾರೆ ಇಂಗ್ಲೀಷ್ನ್ಯಾಗ, ಕನ್ನಡದಾಗ ಲಿಪ್ ತುಟಿ ಅಂತಾರೆ. ಅದು ಅಷ್ಟು ಅದ್ಭುತವಾಗಿ ಕಾಣಿಸುತ್ತೆ. ಮಾಡಿ ಇದು ಉಪಯೋಗ ತೊಗೊಂಡಿರ್ಬೇಕು. ಮತ್ತು ಇದು ಯಾವುದೇ ಥರದ ಕೆಮಿಕಲ್ಸ್ ಇಲ್ಲ ಇದ್ರಾಗ, ರಾಸಾಯನಿಕ ಇಲ್ಲ, ರಾಸಾಯನಿಕ ಮುಕ್ತವಾಗಿರುತ್ತೆ. ಆರ್ಗ್ಯಾನಿಕ್ ಆದಂಥ ಮನೆಯಲ್ಲೇ ತಯಾರು ಮಾಡ್ಕೋಬೋದು ನೀವು. ಸಾವಯವ ಆರ್ಗ್ಯಾನಿಕ್ ಲಿಪ್ ಬಾಮ್ ತಯಾರಿಸ್ಬೋದು ಅಂತ ಹೇಳಿದ್ನಲ್ಲ, ಅದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿದ್ರೆ ತಿಳಿಸಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.